Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಎದ್ದ ತಕ್ಷಣ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಬೆಳಗ್ಗೆ ಬರ್ತಾ ಇದ್ದಂಗೆ ಫಸ್ಟ್ ಕೆಲಸ ಅಂದರೆ ಸ್ವಲ್ಪ ಬಿಸಿ ನೀರನ್ನ ಕಾಯಿಸ್ಕೊಳ್ಳೋದು. ಅಂದರೆ ನಾನು ಅದೇ ಡಿಟಾಕ್ಸ್ ಡ್ರಿಂಕು ಇಲ್ಲ ಎ ಬಿ ಜಿಸ್ ಈ ಜ್ಯೂಸು ಈ ಥರದ್ದು ಏನಾದರೂ ಕುಡಿಯೋದಕ್ಕೆ ಕ್ಯೂಬ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಳ್ಳೋ ಅಂಥದ್ದು. ಅದನ್ನು ಕಾಯ್ದಕ್ಕಿಟ್ಟು ಶೆಲ್ಫ್ನ ಒಂದು ಟೈಮ್ ಕ್ಲೀನ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋಕ್ಕೆ ಇಡ್ತಾಯಿದ್ದೆ. ಬ್ರೇಕ್ಫಾಸ್ಟ್ ಇವತ್ತು ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಜೊತೆನೂ ಆ ರೆಸಿಪಿನೂ ಕೂಡ ಶೇರ್ ಮಾಡ್ಕೊತೀನಿ. ಇನ್ನು ನಾನು ಜ್ಯೂಸನ್ನ ಮಾಡ್ಕೊಂಡು ಕುಡಿಯೋದು ಅಂದರೆ ಒಂದೊಂದು ದಿನ ಒಂದೊಂದು ರೀತಿ. ಒಂದಿನ ಆಮ್ಲ ಮತ್ತು ಕರಿಬೇವು, ಅರಿಶಿನ, ಹಸಿ ಅರಿಶಿನ ಹಾಕಿ ರುಬ್ಬಿರೋ ಅಂಥದ್ದು ಅದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ ಕ್ಯೂಬು. ಅದು ಇಲ್ಲಾಂದರೆ ಬೀಟ್ರೋಟ್ದು, ಎರಡರಲ್ಲಿ ಯಾವುದಾಗತ್ತೆ ಅದನ್ನು ಮಾಡ್ಕೊತೀನಿ. ಒಂದೇ ಥರದ್ದು ಕುಡಿಯೋದ್ರಿಂದ ಏನು ಪ್ರಯೋಜನ ಇರೋಲ್ಲ, ಸ್ವಲ್ಪ ಬದಲಾವಣೆಗಳಿರಬೇಕು. ಸೊ ಹಾಗಾಗಿ ಈ ರೀತಿ ಮಾಡ್ಕೊಂಡು ಕುಡಿತೀನಿ. ಇನ್ನು ಬ್ರೇಕ್ಫಾಸ್ಟಿಗೆ ಇವತ್ತು ಬಂದು ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು ಮಾಡ್ತಿದ್ದೆ. ಆ ರೆಸಿಪಿನ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಬಿಸಿನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಬಿಸಿ ಆಗ್ತಿದ್ದಾಗೆ, ತುಂಬ ಮಳ್ಳೋ ಅವಶ್ಯಕತೆ ಇಲ್ಲ ನೀರು ಆಗ್ತಿದ್ದಾಗೆ ಅದಕ್ಕೆ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಅಕ್ಕಿ ಹಿಟ್ಟನ್ನ ಪರ್ಫೆಕ್ಟಾಗಿ ಹಾಕ್ಕೊಳ್ಬೇಕು ಅಂತ ಏನಿಲ್ಲ, ಸ್ವಲ್ಪ ತೆಳುವಾದ್ರೂ ಕೂಡ ಮತ್ತೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು. ಇಲ್ಲ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಹಾಕ್ಕೊಳ್ಬೇಕಿದ್ರು ಮಿಕ್ಸ್ ಮಾಡ್ಕೊಳ್ಬೋದು. ಇವಾಗ ಇದನ್ನೆಲ್ಲ ಅದನ್ನು ಚೆನ್ನಾಗಿ ನಾದ್ಕೊಂಡು ಸೈಡಲ್ಲಿ ಒಂದು ಪ್ಲೇಟ್ನ ಮುಚ್ಚಿಕ್ಕಿ ಸ್ವಲ್ಪ ಹೊತ್ತು ಇದನ್ನು ಬಿಟ್ಬಿಡ್ತೀನಿ. ಇನ್ನು ಇದು ಆರೋದ್ರೊಳಗೆ ನೆಕ್ಸ್ಟಿಗೆ ಕಾಯಿ ಹಾಲನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಯಿ ಹಾಲು ರೆಡಿ ಮಾಡ್ಕೊಳ್ಳೋದಕ್ಕೆ ಫ್ರೆಶ್ ಆಗಿರೋ ತೆಂಗಿನಕಾಯಿ ಹಾಕ್ಕೊಳ್ಬೇಕು. ಫ್ರಿಜ್ಜಲ್ಲಿ ಇಟ್ಟಿರೋ ತೆಂಗಿನಕಾಯಿ ಹಾಕಿ ಕಾಯಿ ಹಾಲು ಮಾಡಿದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಆವಾಗ ತಾನೇ ಜಸ್ಟ್ ಫ್ರೆಶ್ಶಾಗಿ ತುರಿದಿಟ್ಕೊಂಡಿದ್ದೆ ಕಾಯಿನ, ಅದನ್ನು ಹಾಕಿ ಅದ್ರ ಜೊತೆಗೆ ಒಂದು ಹತ್ತರಿಂದ ಹನ್ನೆರಡು ಬಾದಾಮಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕಿದಾಗ ಸ್ವಲ್ಪ ತಿಕ್ನೆಸ್ ಬರುತ್ತೆ ಹಾಲಲ್ಲಿ, ಟೇಸ್ಟು ಕೂಡ ತುಂಬ ಡಿಫ್ರೆನ್ಸ್ ಇರುತ್ತೆ ಬರೀ ಕಾಯಿ ಹಾಲಿಗೂ ಬಾದಾಮಿ ಹಾಕಿರೋ ಕಾಯಿ ಹಾಲಿಗೂ. ಅದ್ರ ಜೊತೆ ನೆಕ್ಸ್ಟಿಗೆ ಎರಡು ಏಲಕ್ಕಿ ಕಾಯಿನೂ ಹಾಕ್ಕೊಂಡು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ರುಬ್ಬಿ ಒಂದು ಸ್ಟ್ರೈನರ್ ನಿಮ್ಗೆ ಏನು ಕಂಫರ್ಟಬಲ್ ಇರುತ್ತೆ ಅದನ್ನು ಸೋಸ್ಕೊಳ್ಳೋದಕ್ಕೆ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು. ಕೆಲವೊಬ್ಬರು ತರಿ ತರಿಯಾಗಿ ಹಾಗೆ ಇಟ್ಕೊಂಡು ಕಾಯಿ ಹಾಲು ಮಾಡ್ಕೊತಾರೆ. ಅದಕ್ಕಿಂತ ಈ ರೀತಿ ನೀಟಾಗಿ ಸೋಸ್ಕೊಂಡ್ರೆ ಕಾಯಿ ಹಾಲು ತಿನ್ನೋದಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ.
ಇನ್ನು ನೆಕ್ಸ್ಟಿಗೆ ಈ ರೀತಿ ಒನ್ ಟೈಮ್ ಸೋಸ್ಕೊತೀನಿ. ಇದೇ ಥರ ಮೂರು ಬ್ಯಾಚ್ ಮಾಡ್ಕೊತೀನಿ. ಇವಾಗ ಸೋಸಿ ತೆಗೆದಿಟ್ಟಿರೋ ಮತ್ತೆ ಕಾಯಿ ಏನು ರುಬ್ಬಿರೋದಿರುತ್ತೆ ಅದನ್ನು ಮತ್ತೆ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಬಿ ಮತ್ತೆ ಇನ್ನೊಂದು ಟೈಮ್ ತೊಗೊತೀನಿ. ಅದಾದಮೇಲೆ ಇನ್ನೊಂದು ಟೈಮ್ನು ಕೂಡ ಅದೇ ರೀತಿ ತಗೊಂಡು ಈ ರೀತಿ ಮಾಡ್ಕೊತೀನಿ. ಇಷ್ಟು ಕಾಯಿ ಹಾಲಾಗಿದೆ. ಇದ್ರ ಜೊತೆಗೆ ಇವಾಗ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಇದನ್ನು ಕುದಿಸೋದಕ್ಕಿಂತ ಕೆಲವೊಬ್ಬರು ಕುದಿಸಿ ಮಾಡ್ತಾರೆ, ಕುದಿಸೋದಕ್ಕಿಂತ ಹಸಿಯಾಗಿ ಹಾಲನ್ನ ಯೂಸ್ ಮಾಡಿದ್ರೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಈ ರೀತಿ ಒಮ್ಮೆ. ಇನ್ನು ಬೆಲ್ಲನ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಹಾಗೆ ಕರಗೋದಕ್ಕೆ ಬಿಡ್ತೀನಿ. ಸ್ವಲ್ಪ ಹೊತ್ತು ಬಿಟ್ಟರೆ ಅದೇ ಬೆಲ್ಲ ಎಲ್ಲ ಕರಗಿರುತ್ತೆ. ಬೆಲ್ಲ ಎಲ್ಲ ಕರಗಿದ್ದಾದ್ಮೇಲೆ ಮೇಯ್ನ್ ಅಂದರೆ ಸೋಸ್ಕೊಳ್ಬೇಕು. ಈ ಕಸ ಕಡ್ಡಿಗಳೆಲ್ಲ ಇರುತ್ತೆ ಇರುತ್ತೆ ಎಲ್ಲ ಇದ್ದೇ ಇತ್ತು, ಅದನ್ನೆಲ್ಲ ಸೋಸ್ಕೊಂಡು ತೆಕ್ಕೊಂಡೆ. ಇನ್ನು ಕಲರು ಸ್ವಲ್ಪ ಚೇಂಜ್ ಆಗಿದೆ. ಮುಂಚೆ ಪೂರ್ತಿಯಾಗಿ ವೈಟಾಗಿ ಕಾಣಿಸ್ತಿತ್ತು. ಬೆಲ್ಲ ಯಾವ ಕಲರ್ ಇರುತ್ತೆ ಆ ರೀತಿ ಕಾಯಿ ಹಾಲಾಗುತ್ತೆ. ಇನ್ನು ಕಾಯಿ ಹಾಲು ಕೂಡ ರೆಡಿ ಆಗಿದ್ದಾಯಿತು. ಈಸಿಯಾಗಿ ಆಗಿಬಿಡುತ್ತೆ, ಸಿಂಪಲಾಗಿ ಈಸಿಯಾಗಿ. ಅದನ್ನು ಸೈಡಲ್ಲಿಟ್ಟು ಮತ್ತು ಇವಾಗ ಒತ್ತು ಶಾವಿಗೆ ಏನು ಮಾಡೋದಕ್ಕೆ ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇದ್ರದ್ದು ಮಿಕ್ಸ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇವಾಗ ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಬೇಕು ಅನಿಸ್ತು, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ನಮ್ಮಲ್ಲಿ ಏನಂದರೆ ಮುದ್ದೆ ಮಾಡ್ಕೊಂಡ್ಬಿಟ್ಟು ಜಸ್ಟ್ ಹಾಗೆ ಒತ್ಬಿಟ್ಟು ತಿಂತಾರೆ. ಅದು ಅಷ್ಟು ಚೆನ್ನಾಗಿ ಬರೋಲ್ಲ ಟೇಸ್ಟು. ಎಲ್ಲ ಮುದ್ದೆ ಮುದ್ದೆ ಥರ ಮತ್ತು ಸಾಂಬಾರು ಮತ್ತು ಹಾಲು ಹಾಕ್ತಿದ್ದಾಗೇ ಮುದ್ದೆ ಆಗಿಬಿಡುತ್ತೆ ಪೂರ್ತಿ. ಅದಕ್ಕಿಂತ ನಾವು ಈ ಥರ ಬಿಸಿ ನೀರು ಲೈಟ್ ಬಿ ಬೆಚ್ಚಗಿರೋ ನೀರಿನಲ್ಲಿ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಆದರೆ ಇದನ್ನು ಇವಾಗ ಸ್ಟೀಮಲ್ಲಿ ಬೇಯಿಸ್ಕೊಳ್ಬೇಕು. ಅದಕ್ಕೆ ಇವಾಗ ನಾನು ಅದು ಏನು ಶೇಪು ಒತ್ತು ಶಾವಿಗೆಗೆ ಅಂತಲೇ ಒಂದು ಬರುತ್ತೆ ಒತ್ತೋ ಅಂಥದ್ದು, ಶಾವಿಗೆ ಒತ್ತೋ ಅಂಥದ್ದು, ಬಟ್ ಅದಿಲ್ಲ. ನಾನು ಅದಕ್ಕೆ ಚಕ್ಲಿ ಒಳನಲ್ಲೇ ಈ ರೀತಿ ಸಣ್ಣದು ಪ್ಲೇಟ್ ಬರುತ್ತಲ್ಲ, ಅದನ್ನು ಸಣ್ಣ ಕಣ್ಣಿನ ಪ್ಲೇಟ್ ಹಾಕಿಬಿಟ್ಟು ಮಾಡ್ಕೊತೀನಿ. ಅದು ಇನ್ನೂ ಸ್ವಲ್ಪ ದೊಡ್ಡದು ಬರುತ್ತೆ, ಅದಕ್ಕಿಂತ ಸಣ್ಣ ಸಣ್ಣದಾಗಿದ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಚಿಕ್ಕದನ್ನು ಯೂಸ್ ಮಾಡಿಕೊಂಡು ಇಡ್ಲಿ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಸ್ಟೀಮರೇ ಬರುತ್ತೆ ಈ ಥರ ಅಂದರೆ ಶಾವಿಗೆ ಮಾಡೋದಕ್ಕೆ, ಬಟ್ ಆದರೆ ಅದನ್ನು ಏನು ತಂದಿಟ್ಕೊಂಡಿಲ್ಲ, ಇದರಲ್ಲಿ ಕಂಫರ್ಟಬಲಾಗಿ ಮಾಡ್ಬೋದು. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊತಾ ಇದ್ದೀನಿ. ಆ ಪ್ಲೇಟಲ್ಲೆಲ್ಲ ಒತ್ತಿ ಎಷ್ಟು ತಿಕ್ನೆಸ್ ಬೇಕು ಅದನ್ನು ನೋಡಿಕೊಂಡು ಎಲ್ಲದನ್ನು ಒತ್ಬಿಟ್ಟು ಇಡ್ಲಿ ತಪ್ಪಲೆನಲ್ಲಿ ಇಟ್ಟು ಇಡ್ಲಿ ಏನು ಬೇಯಿಸ್ತೀವಿ ಅದೇ ಥರ ಒಂದು ಐ ನಾಲ್ಕರಿಂದ ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಅಂದರೆ ನಾರ್ಮಲಿ ಹೀಟಲ್ಲೇ ಬೇಯಿಸ್ಕೊಂಡು ಸ್ವಲ್ಪ ಹೊತ್ತು ಹಾ ಬಿಸಿ ಕಮ್ಮಿ ಆಗೋದಕ್ಕೆ ಬಿಡಬೇಕು. ಅದು ಬಿಸಿ ಇದ್ದಾಗಲೇ ತೆಗೆಯೋದಕ್ಕೆ ಹೋದರೆ ಸ್ಟಿಕ್ಕಿ ಸ್ಟಿಕ್ಕಿ ಆಗುತ್ತೆ. ಬಿಸಿ ಕಮ್ಮಿ ಆದಮೇಲೆ ತೆಗೆದ್ರೆ ಈ ರೀತಿ ಪರ್ಫೆಕ್ಟಾಗಿ ಬರುತ್ತೆ. ಸ್ವಲ್ಪನೂ ಎಲ್ಲೂ ಮುರಿದೋಗಲ್ಲ. ಈ ನ್ಯೂಡಲ್ಸ್ ಥರ ಮ್ಯಾಗಿ ಥರ ಬರುತ್ತೆ, ಚೆನ್ನಾಗಿರುತ್ತೆ ಮಕ್ಕಳಿಗೆ ಈ ರೀತಿ ಮಾಡಿದ್ರೆ. ಇದನ್ನು ಒಗ್ಗರಣೆಗೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ನಾಟಿ ಕೋಳಿ ಸಾಂಬಾರು, ಮೊಳಕೆ ಕಾಳು ಸಾಂಬಾರು ಜೊತೆಯೂ ತಿನ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಈಸಿಯಾಗಿ ಆಗುತ್ತೆ. ಟ್ರೈ ಮಾಡಿ ನೀವು, ಮಿಸ್ ಮಾಡ್ದೇನೆ ನೋಡಿ. ಒಳ್ಳೆ ಶಾವಿಗೆ ರೀತಿ ಇದೆ. ಅಂದರೆ ಅಕ್ಕಿ ಅನಿಲ್ ಒತ್ತು ಶಾವಿಗೆ ಎಲ್ಲ ಬರುತ್ತಲ್ಲ ಆ ರೀತಿಯೇ ಇದೆ. ಪರ್ಫೆಕ್ಟಾಗಿ ಬರುತ್ತೆ, ಎಲ್ಲೂ ಮುರಿದೋಗೋದಿಲ್ಲ. ಎಷ್ಟು ಚೆನ್ನಾಗೈತೆ ಅನಿಸ್ತೈತಲ್ವ ನನಗೆ ಈಗಲೂ ನೋಡಿದ್ರೆ ಬಾಯಿ ನೀರು ಬರ್ತೈತೆ. ಟ್ರೈ ಮಾಡಿ ನೀವು.
ಯಾಕೆ ನೋಡ್ತೀಯ? ತಗೋ, ತಿನ್ಸ್ಲಾ? ಬಾ ಬಗ್ಗು.
ಹೆಂಗೈತೆ?
ತುಪ್ಪ ಹಾಕಿದ್ಯಾ?
ಆಹಾ, ಇದಕ್ಕೂ ತುಪ್ಪ ಹಾಕೊಂಡು ತಿನ್ನೋದು. ಅದೇ ತುಪ್ಪದಲ್ಲೇ ಜೀವನ ಮಾಡಿದ್ದೀರಾ? ತುಪ್ಪ ತುಪ್ಪ ತುಪ್ಪ.
ತುಪ್ಪನೇ ಒಂದು ಜೀವನ.
ಹಾಕಿ ಇನ್ನೊಂದು ತಿಂತಾಳೆ.
ಹಾಕ ಬರಲ್ಲ ಇನ್ನೊಂದು?
ಅವ್ರ ಅವ್ನು ಸಿಗೋ ಗಂಟ್ಲು ನಮ್ಮ ಮನೆ ಬರೋ ಅಷ್ಟು.
ಒಳನ ಕನು ಇದಾದರೆ ಎರಡು ಆಯ್ತದೆ. ದೋಸೆ ಇಡ್ಲಿ ಆದರೆ ಒಂದೊಂದಕ್ಕೆ ನಿಂತೋಗ್ಬಿಟ್ಟಿರುತ್ತೆ. ಚೆನ್ನಾಗೈತಾ?
ಇಡ್ಲಿ ಎರಡು ತಿಂತೀನಮ್ಮ.
ಹಾಂ,
ಇಡ್ಲಿ ಎರಡೇ ತಿನ್ನೋದು.
ಬೆಳಗ್ಗೆ ಹೊತ್ತು ಎರಡು ತಿನ್ನಲ್ಲ ಬಿಡು.
Village food.
ಬೇಗ ಬೇಗ.
ಕನುಷಿಗೆ ಸಾನುಗೆ ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಇದು. ಕನುಷಿಗೆ ಸಾನುಗೆ ಅಂತಲ್ಲ, ಸಂತಗೂ ಕೂಡ ಇಷ್ಟ ಆಗುತ್ತೆ. ವಿಲೇಜ್ ಫುಡ್ ಅಂತ ಅದನ್ನೇ ಹೇಳ್ತಾಯಿದ್ರು. ಊರ ಕಡೆ ಎಲ್ಲ ಜಾಸ್ತಿ ಮಾಡೋರು ಅವಾಗೆಲ್ಲ. ಅಂದರೆ ಜಾಸ್ತಿ ಮೀನ್ಸ್ ಅಪರೂಪನೇ ಮಾಡ್ತಾಯಿದ್ದಿದ್ದು, ಬಟ್ ಇಷ್ಟಪಟ್ಟು ತಿನ್ನೋರು, ತುಂಬ ಜಾಸ್ತಿ ಇಷ್ಟಪಡ್ತಿದ್ರು. ಸೊ ಹಾಗಾಗಿ ನಾನು ಇವಾಗ ಮನೆಯಲ್ಲಿ ನಾನು ಬ್ರೇಕ್ಫಾಸ್ಟ್ಗೆ ಮಾಡಿಬಿಡ್ತೀನಿ. ಮಧ್ಯಾಹ್ನ ಎಲ್ಲ ಮಾಡೋದು, ಸಂಜೆ ಎಲ್ಲ ಮಾಡೋದಾಗಲ್ಲ. ಬೆಳಗ್ಗೆ ಬೆಳಗ್ಗೆನೇ ಬ್ರೇಕ್ಫಾಸ್ಟಿಗೆ ಇದನ್ನು ಮಾಡುವಂಥದ್ದು. ಇನ್ನು ಕನುಷಿನೂ ಹೋದ್ಲು, ಹಾಗೆ ಸಂತು ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಅಂತ ಹೋದರು. ಇನ್ನು ಮನೆ ಕ್ಲೀನಿಂಗ್ ಇರುತ್ತಲ್ಲ ನನಗೆ ಅಂತ ನನ್ನ ಮಕ್ಕಳು ಒಂದಷ್ಟು ದಂಡಿ ಅಂತ ಕೆಲಸ ಕೊಟ್ಟು ಹೋಗಿರ್ತಾರೆ. ಅವರು ವಾರ್ಡ್ರೂಪ್ನು ಕ್ಲೀನ್ ಮಾಡ್ಕೊಳ್ಳಲ್ಲ, ಬುಕ್ ಎಲ್ಲ ಅದನ್ನು ಅಲ್ಲಿ ಅಂಡಿಟ್ಟಿರ್ತಾರೆ. ನಾನೇ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಲೇಬೇಕು. ಹಾಗಾಗಿ ಆ ವಾರ್ಡ್ರೂಪಲ್ಲಿ ಬುಕ್, ಅದು ವಾರ್ಡ್ರೂಪ್ ಐತೆ ಅಷ್ಟೇ, ಬಟ್ಟೆ ಒಂದು ಇಲ್ಲ, ಒಂದು ವಾರ್ಡ್ರೂಪ್ ಫುಲ್ಲು ಕೂಡ ಅಲ್ಲೆಲ್ಲ ಬುಕ್ಸೇ ಫಿಲ್ ಆಗಿರೋದು. ಇನ್ನು ಕೆಲ್ಸಕ್ಕೆ ಬರ್ತಾರಲ್ವ, ಅವ್ರು ಬರೋದಕ್ಕೂ ಮುಂಚೆ ಆದಷ್ಟು ಏನೋ ಏನಾಗುತ್ತೆ ನನ್ನ ಕೈಲಿ ಅದೆಲ್ಲ ಕ್ಲೀನ್ ಮಾಡ್ತಾಯಿರ್ತೀನಿ. ಹಾಗೆಯೇ ಅವಳದು ಕಬೋರ್ಡು ಮತ್ತು ಸ್ಟಡಿ ಟೇಬಲೆಲ್ಲ ಕ್ಲೀನ್ ಮಾಡಿ ಬಂದೆ. ಇನ್ನು ಮೊಳಕೆ ಕಾಳು ಸಾಂಬಾರು ಇದ್ರ ಜೊತೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ ಅಲ್ವಾ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಮೊಳಕೆ ಕಾಳು ಸಾಂಬಾರು ಜೊತೆ, ನಾಟಿ ಕೋಳಿ ಸಾಂಬಾರು ಜೊತೆ ಇನ್ನೂ ಜಾಸ್ತಿ ಇಷ್ಟ. ಸಾನು ಅದೇ ಸಂಜೆ ಬಂದು ಕೇಳ್ತಾಯಿದ್ದು, ಮಮ್ಮಿ ನಾಟಿ ಕೋಳಿ ಸಾಂಬಾರು ಮಾಡಿಲ್ವಾ ಇದ್ರ ಜೊತೆ, ಅದನ್ನೇ ಮಾಡಿಬಿಡುವೆ ಅಂತ ಕೇಳ್ತಾಯಿದ್ದು. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಹಾಗಾಗಿ ಮೊಳಕೆ ಕಾಳು ಸಾಂಬಾರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಇನ್ನು ಅವರು ಮನೆ ಕ್ಲೀನ್ ಮಾಡ್ಕೊತಾಯಿದ್ರು. ಬೇಗ ಬೇಗ ಜೊತೆಗೇನೆ ಕೆಲಸ ಮುಗಿಸೋಣ ಅಂತ ಹೇಳ್ಬಿಟ್ಟು ನಾನು ಮಾಡಿ ಮುಗಿಸ್ದೆ ಸಾಂಬಾರನ್ನ.
ಹ್ಞೂ ತಗೊಳ್ಳಿ.
ನೋಡ್ದೆ ಇದೆ.
ನೋಡಿಲ್ಲ ಕಣಂತ ತಗೊಳ್ಳಿ.
మీ పేరు? నా పేరు సుడి సుబ్బారావు. అయితే నిన్న రాత్రి ఇద్దరు కొట్టుకుని ఒక మనిషి ఇక్కడ చనిపోయి ఉన్నాడు, మీకు తెలుసా? ఇక్కడ మనకు తెలియదు నాన్న.
ಹ್ಞೂ.
అయితే ఇది చెప్తుంది ఆయన పరిస్థితి. అయితే నేను చేయడం అయితే చేశాను, కానీ ఇంకోసారి అలా జరగదు.
ಹೆಂಗೈತೆ?
ఇది ఒక్క ఆ, ఇది ఫస్ట్ మర్డర్ కాబట్టి దీంతో
ಸೂಪರ್.
ಸೂಪರಾ?
వదిలేసేయండి, ఇంక రెండో మర్డర్ చేయను.
ನಮ್ಮ ಪರಿಸ್ಥಿತಿ ಇದ್ದಂಗೆ.
ಅಲ್ಲಲ್ಲ, ಸಿ ಸಿ ಟಿ ವಿ ಕ್ಯಾಮ್ರಾಗಳು ಇಟ್ಕೊಬಿಡಿ ರೋಡ್ ರೋಡ್ಗೂ. ಯಾರೇನು ಮಾಡಿದ್ರು ಅಂತ ಗೊತ್ತಾಗ್ಬಿಡುತ್ತೆ, ಹುಡ್ಕೋ ಅವಶ್ಯಕತೆನೇ ಬರೋಲ್ಲ.
ಸಿ ಸಿ ಟಿ ವಿ camera ನೋಡ್ತಾ ಇರೋದು ಹೆವಿ.
ಅಲ್ಲ, ರೋಡ್ ರೋಡ್ಗೂ ಇಟ್ಬಿಟ್ರಿ. ಈ ಸಿಗ್ನಲಲ್ಲಿ ಇಡ್ತೀರಲ್ಲ ಹಂಗೆ.
ಅವಲ್ಲ ಎಲ್ಲ ಅಂಗಡಿಗಳಲ್ಲ.
ಅಂಗಡಿಯವ್ರದ್ದೆಲ್ಲ ಯಾಕೆ ಹೋಗಿ ಪ್ರಾಣ ತಿಂತೀರ? ಚೆನ್ನಾಗೈತಾ? ಎಳ್ಳು ಪುಡಿ ಇದ್ರೆ ಇನ್ನೂ ಚಂದ ಅಲ್ಲ?
ಹ್ಞೂ.
ಹಾಕ್ಲಾ ಇನ್ನೊಂದು? ಸಾಕಾ?
ಇನ್ನು ಹಾಗೆಯೇ ನಾನು ಹೊಚ್ಚಾಗೆನ ಕಾಯಿ ಹಾಲಲ್ಲಿ ಸ್ವಲ್ಪ ತಿಂದ್ಬಿಟ್ಟು ಮೊಳಕೆ ಕಾಳು ಸಾಂಬಾರಲ್ಲೂ ಹಾಕ್ಕೊತಾ ಇದ್ದೀನಿ. ಇನ್ನು ಕಾಯಿ ಹಾಲು ಜೊತೆಗೆ ಎಳ್ಳು ಪುಡಿ ಮಾಡಿಬಿಟ್ಟು ಹಾಕೊಂಡು ತಿಂದರೆ ಮಾತ್ರ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ಏನು ಅದೇ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮುಗಿಸಿದ್ದಾದ್ಮೇಲೆ ಚೆನ್ನಾಗಿ ರೆಸ್ಟ್ ಮಾಡಿದೆ. ಮಧ್ಯಾಹ್ನಕ್ಕೂ ಕೂಡ ಎಲ್ಲ ರೆಡಿಯಾಗಿತ್ತು, ಏನೂ ಕೆಲಸ ಇರಲಿಲ್ಲ, ಎಲ್ಲ ಕೆಲಸ ಮುಗಿದಿತ್ತು. ರೆಸ್ಟ್ ಮಾಡಿ ಇನ್ನು ಸಂಜೆ ದೀಪ ಹಚ್ಚಿದೆ. ಇನ್ನು ಸಾನು ಹಾಗೆ ಟಿ ವಿ ನೋಡ್ತಾಯಿದ್ಲು. ಟೈಮ್ ಆಲ್ರೆಡಿ ಆರು ಗಂಟೆ ಆಗಿತ್ತು. ಇನ್ನೇನು ವೀಡಿಯೋ ಕಂಟಿನ್ಯೂವೇ ಮಾಡಲಿಲ್ಲ ನಾನು. ಇನ್ನು ಇದು ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾಯಿದ್ದೆ. ಬ್ರೇಕ್ಫಾಸ್ಟಿಗೆ ಒಗ್ಗರಣೆಯನ್ನು ಮಾಡ್ತಾಯಿದ್ದೆ. ಏನು ಮಾಡೋ ಮನಸ್ಸೇ ಇರಲಿಲ್ಲ. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಬಂದಾಗ ಅಟ್ ಲಾಸ್ಟ್ ಬರೋದು ಒಗ್ಗರಣೆಯನ್ನು. ಅದನ್ನು ಮಾಡ್ತಾಯಿದ್ದೆ. ಇನ್ನು ಜೊತೆಗೆ ರಂಗೋಲಿ ಹಾಕೋಣ ಬಾಗಿಲಿಗೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದೆ. ಬೆಳಗ್ಗೆನೆ ಬೇಗ ಎದ್ದ ತಕ್ಷಣ ಹಾಕ್ಬಿಡ್ತಾಯಿದ್ದೆ. ಬಟ್ ಇವತ್ತು ರಂಗೋಲಿ ಹಾಕ್ತಾ ಇರಲಿಲ್ಲ. ಅಂದರೆ ಇವತ್ತೇನು ವಾರ ಏನಿರಲಿಲ್ಲ, ಬಟ್ ಆದ್ರೂ ಪೂಜೆ ಮಾಡ್ತೀನಲ್ವ, ರಂಗೋಲಿ ಹಾಕಿ ತುಂಬ ದಿನ ಆಗಿತ್ತು ಅನಿಸ್ತು. ಅದಕ್ಕೋಸ್ಕರ ಇವತ್ತು ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಬಾರ್ಡರ್ ಮಾತ್ರ ಹಾಕೋಣ ಅಂತ ಹೇಳಿ ಬ್ರೇಕ್ಫಾಸ್ಟ್ ಮಾಡಿ ಸಾನೋಗು ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟು ಬಂದು ರಂಗೋಲಿ ಹಾಕ್ತಾ ಕೂತಿದ್ದೀನಿ. ಏನು ಈ ರೀತಿ ಪುಟ್ಟದಾಗಿ ಬಾರ್ಡರ್ ಹಾಕ್ತಾಯಿದ್ದೆ. ಅಂದರೆ ಬರೀ ಬಾರ್ಡರ್ನೇ ಹಾಕಿದಾಗ ಸ್ವಲ್ಪ ಬಾರ್ಡರ್ನ ಗ್ರ್ಯಾಂಡಾಗಿ ಹಾಕೋಣ ಅನಿಸುತ್ತೆ, ಅಂದರೆ ಸ್ವಲ್ಪ ದೊಡ್ಡದಾಗಿ ಹಾಕೋಣ ಅನಿಸುತ್ತೆ. ಇನ್ನು ರಂಗೋಲಿ ಜೊತೆ ಹಾಕ್ಬೇಕಾದ್ರೆ ಪುಟ್ಟದಾಗಿರೋ ಬಾರ್ಡ್ರ್ ಹಾಕಿದ್ರು ಏನು ಮ್ಯಾಟ್ರ್ ಅನಿಸಲ್ಲ. ಆದ್ರೂ ಏನು ತೀರಾ ದೊಡ್ಡದೇನಲ್ಲ, ಸುಮಾರಾಗಿರೋದು. ಅದಕ್ಕೇ ಸ್ವಲ್ಪ ಕಲರೆಲ್ಲ ಫಿಲ್ ಮಾಡಿ ಹಾಕ್ತಾಯಿದ್ದೆ. ಇನ್ನು ಇದೇ ಟೈಮಲ್ಲಿ ಸಾನು ಕೂಡ ಹೊರಡೋ ಟೈಮ್ ಆಯಿತು. ಅವಳು ಕೂಡ ಅಲ್ಲೇ ದಾಟ್ಕೊಂಡು ಹಾಗೆ ನಾನು ಏನಾದರೂ ಮಾಡ್ತೀರೋ ಮಮ್ಮಿ ನಾನು ಹೋಗ್ಬಿಡ್ತೀನಿ ಅಂದ್ಬಿಟ್ಟು ದಾಟ್ಕೊಂಡು ಹೋದ್ಲು. ಇನ್ನು ಇದಕ್ಕೆ ಕಲರ್ ಅಂತ ರೆಡ್ಡು ಎಲ್ಲೋನೇ ನಾರ್ಮಲಾಗಿ ಫಿಲ್ ಮಾಡೋದು. ಅಂದರೆ ಸ್ವಲ್ಪ ಅಂದರೆ ಲೀಫು ಫ್ಲವರ್ ಥರ ಹಾಕಿದ್ದೀನಲ್ಲ, ಅದಕ್ಕೆಲ್ಲ ಈ ರೀತಿ ಯೆಲ್ಲೋ ಕಲರ್ ಫಿಲ್ ಮಾಡಿ ಅದಕ್ಕೆ ವೈಟ್ ಶೇಡ್ ಫಿಲ್ ಮಾಡಿದೆ. ಯೆಲ್ಲೋ ಕಲರ್ ಖಾಲಿ ಆಗ್ತಾ ಬಂದುಬಿಟ್ಟಿದೆ, ಅದನ್ನು ಸ್ವಲ್ಪ ಕಲರ್ನ ರೆಡಿ ಮಾಡ್ಕೊಳ್ಬೇಕು. ನೋಡೋಣ, ಅದನ್ನು ಟೈಮ್ ಸಿಕ್ಕಿದಾಗ ರೆಡಿ ಮಾಡ್ಕೊತೀನಿ. ಇನ್ನು ಫೈನಲಿ ಈ ರೀತಿ ರಂಗೋಲಿ ರೆಡಿಯಾಗಿದೆ. ಇನ್ನು ಎಲ್ಲ ಮುಗೀತು. ಅದಾದಮೇಲೆ ಕನುಷಿನೂ ಕೂಡ ರೆಡಿ ಮಾಡಿ ಅವಳನ್ನು ಕೂಡ ಕಳಿಸ್ತಾ ಇದ್ದೀನಿ. ಎಲ್ಲರನ್ನೂ ರೆಡಿ ಮಾಡಿ ಕಳಿಸಿ ನಾನು ಬೆಳಗ್ಗೆ ಎದ್ದು detox drink, A B C juice ಏನೂ ಕುಡಿಯೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಇವಾಗ ಕೂತ್ಕೊಂಡು ಎಲ್ಲರನ್ನೂ ಕಳಿಸಿದ್ದಾದ್ಮೇಲೆ ಸಮಾಧಾನ ಕುಡಿತಾ ಇದ್ದೀನಿ. ನಾನು ಏನೇನು ಕೆಲಸ ಮಾಡಬೇಕಿರುತ್ತೋ ಆ ಕೆಲಸ ಎಲ್ಲ ಅದನ್ನು ನಾನು ಮುಗಿಸಿದೆ. ಇನ್ನು ಉಳಿದಿದ್ದು ಏನೇ ಕೆಲಸ ಇದ್ದರೂ ಅವ್ರು ಬಂದು ಮಾಡ್ಕೊತಾರೆ. ಸೊ ಹಾಗಾಗಿ ಮುಗಿಸಿ ನಾನು ನೆಮ್ಮದಿಯಿಂದ ಕೂತ್ಕೊಂಡು ಕುಡಿತಾ ಇದ್ದೀನಿ.
ಪೂಜೆನೂ ಮುಗೀತು, ಹಾಗೆ ಬ್ರೇಕ್ಫಾಸ್ಟು ಮಾಡಿದ್ದಾಯಿತು ನಂದು. ಸಂತು ಇವಾಗ ತಿಂತಾ ಕೂತಿದ್ದಾರಲ್ಲಿ. ಇವಾಗ ಅವರು ತಿಂತಾ ಕೂತಿರೋದು. ನಂದು ಮುಗಿಸ್ಬಿಟ್ಟು ಕೂತಿದ್ದೀನಿ. ಟೈಮ್ ಆಲ್ರೆಡಿ ಹತ್ತುವರೆ. ಸ್ವಲ್ಪ ಆದಷ್ಟು ಬೇಗ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಬೇಗ ಬೇಗ ತಿಂಡಿ ತಿನ್ನೋದು. ಆರೋಗ್ಯದ ಬಗ್ಗೆ ನಮಗೆ ಕಾಳಜಿ ಜಾಸ್ತಿ ಇದೆ, ಅವ್ರ ಥರ ಕಾಳಜಿ ವಹಿಸ್ತಾನೆ ಇರಲ್ಲ. ನೈಟಲ್ಲೂ ಊಟ ಲೇಟು, ಬೆಳಗ್ಗೆ ಹೊತ್ತು ತಿಂಡಿ ಲೇಟು, ಮಧ್ಯಾಹ್ನದ ಹೊತ್ತು ಎಲ್ಲಿ ತಿಂತಾರ ಎಲ್ಲಿ ಬಿಡ್ತಾರ ಅವ್ರಿಗೆ ಗೊತ್ತಾಗಿರ್ತಾರೆ. ಈಗಂತೂ ಮೂರು ದಿವಸದಿಂದ ಮನೆಗೆ ಬರ್ತಾ ಇಲ್ಲ, ನಾವೆಲ್ಲಾದರೂ ಕೇಳಿದ್ರು ಹೊರಗಡೆ ಕರ್ಕೊಂಡು ಹೋಗ್ತಾ ಇಲ್ಲ, ಹಿಂಗಾಗ್ಬಿಟ್ಟೈತೆ. ನೆನ್ನೆ ವೀಡಿಯೋನ ಕಂಟಿನ್ಯೂ ಮಾಡಬೇಕಿತ್ತು, ಬಟ್ ಆದರೆ ಬೆಳಗ್ಗೆನೇ ಅಡುಗೆ ಮುಗೀತು. ಅಡುಗೆ ಮುಗಿದ್ಮೇಲೆ ಏನೂ ಕೆಲಸ ಇರಲಿಲ್ಲ. ಸೀರೆ ಕುಚ್ಕೊಟ್ಟೋದಿತ್ತು, ಅದಕ್ಕೆ ಗಮ್ ತರಬೇಕಿತ್ತು ಸ್ವಲ್ಪ, ಇನ್ನು ಏನೇನೋ ತರಬೇಕಿತ್ತು. ರಿಯಾಕ್ಷನ್ ಕೊಡ್ತಾವ್ರು ನಾನು ಹೇಳ್ತಾ ಇರೋದಕ್ಕೆಲ್ಲ ರಿಯಾಕ್ಟು ಫೇಸಲ್ಲಿ ಹಿಂಗೆ ಹಿಂಗೆ ಆಡ್ತಾವ್ರು, ಎಲ್ಲ ಮಾಡಬೇಕಿತ್ತು. ಬಟ್ ಆದರೆ ಬೆಳಗ್ಗೆ ಹೋದವರು ಬರಲಿಲ್ಲ. ಇಲ್ಲೆಲ್ಲೂ ನಿಯರಲ್ಲಿ ಬ್ಯಾಂಗಲ್ ಸ್ಟೋರ್ ಇಲ್ಲ, ನಡ್ಕೊಂಡು ಹೋಗಬೇಕು, ಬಿಸಿಲು ಜಾಸ್ತಿ ಬೇಡ ಅಂದ್ಬಿಟ್ಟು ಬರಲಿ ಕರ್ಕೊಂಡು ಹೋಗ್ಲಿ ಅಂದ್ಕೊಂಡು ಸುಮ್ಮನಾದೆ. ಸಂಜೆ ಬಂದರು, ಕರ್ಕೊಂಡೋಗ್ರಿ ಬ್ಯಾಂಗಲ್ ಸ್ಟೋರ್ಗೆ ಹೋಗಿ ಬರೋಣ ಅಂದರೆ, ಇಲ್ಲ ನಾನು ಮತ್ತೆ ಡ್ಯೂಟಿಗೆ ಹೋಗಬೇಕು, ನಂಗೆ ಸಾಕಾಗೈತೆ, ನಾನು ರೆಸ್ಟ್ ಬಂದಿರೋದು ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಲಿಲ್ಲ, ಕೊಡಿಸ್ಲೂ ಇಲ್ಲ. ನನಗೂ ಇನ್ನೇನು ಮಾಡೋದು, ವಿಧಿ ಇಲ್ಲ, ಸುಮ್ಮನೆ ಇರಬೇಕು. ಇವತ್ತು ಆಗಿದ್ದಾಗಲಿ ಬಿಸಿಲಿದ್ರು ಪರವಾಗಿಲ್ಲ, ನಡ್ಕೊಂಡು ಹೋಗಿ ತಗೊಂಡು ಬರೋಣ ಅಂತ ನಾನೇ ಡಿಸೈಡ್ ಆಗೋಗಿದ್ದೀನಿ. ಅಡುಗೆನೂ ಏನು ಮಾಡೋ ಹಾಗಿಲ್ಲ, ನೆನ್ನೆದೇ ಮೊಳೆ ಹುಳಿ ಕಾಳು ಸಾಂಬಾರಿದೆ. ಹಾಗಾಗಿ ನೆನ್ನೆನೂ ಎಲ್ಲ ಕೆಲಸ ಮುಗ್ದೋಯ್ತಲ್ಲ, ಕುಚ್ಚಾದ್ರೂ ಕಟ್ ಮುಗಿಸ್ಬೋದು ಅಂತ ಅಂದ್ಕೊಂಡೆ. ಬಟ್ ಆದರೆ ಇವರಿಂದಾಗಿ ಏನೂ ಆಗಲಿಲ್ಲ ನೆನ್ನೆ, ಇನ್ನೇನು ಮಾಡೋಕ್ಕಾಗಲ್ಲ. ಇವತ್ತು ನಾನೇ ತಂದು ನಾನೇ ಕಟ್ತೀನಿ. ಇವತ್ತು ಏನೂ ಕೆಲಸ ಇಲ್ಲ, ಸಾಂಬಾರೆಲ್ಲ ರೆಡಿ ಇದೆ, ಎಲ್ಲ ಕೆಲಸನೂ ಮುಗ್ದಿದೆಯಲ್ಲ, ತಂದು ಕುಚ್ಚು ಕಟ್ತೀನಿ. ಆದರೂ ನಿಜಕ್ಕೂ ನಮ್ಮ ಥರ ಬಾಳು ಯಾರಿಗೂ ಬೇಡ ಅನಿಸ್ಬಿಡುತ್ತೆ. ನನ್ನ ಥರ ಬಾಳು, ನಮ್ಮ ಥರ ಅಲ್ಲ, ನನ್ನ ಥರ ಬಾಳು ಯಾರಿಗೂ ಬೇಡ.
ಮೊಸರಿದ್ರೆ
ಹ್ಞೂ ಇಲ್ಲ ಮೊಸರು ಅದೇನೋ ಅಂತಾರಲ್ಲ, ಈ ಪೊಲೀಸ್ ಅಪ್ಪನ ಸವಾಸ ಸಾಕು ಅಂತ, ಆ ಡೈಲಾಗ್ ನಾನು ಹೊಡಿಬೇಕಾಗೈತೆ, ಈ ಪೊಲೀಸ್ ಗಂಡನ ಸವಾಸ ಸಾಕು ಅಂತ ಅಲ್ವಯ್ಯ?
Public service.
ಹ್ಞೂ ಪಬ್ಲಿಕ್ ಸರ್ವಿಸ್. ಮನೇಲಿ ಇನ್ನೇನು ಸೆಲ್ಫ್ ಸರ್ವಿಸ್ ಮಾಡ್ಕೋಬೇಕಾ ನಮ್ಗೆ ನಾವೇನಾ? ಅದೇ ಸೆಲ್ಫ್ ಸರ್ವಿಸೇ ನಮ್ದು ಆಗೋಗೈತೆ.
ಜನಗಳ ಕಷ್ಟ ಕೇಳೋಕ್ಕೆ ಟೈಮ್ ಇಲ್ಲ.
ಯಾವುದೋ ಮರ್ಡರ್ ಆಗ್ಬಿಟ್ಟಿದೆಯಂತೆ, ಅದಕ್ಕೋಸ್ಕರ ಫುಲ್ ಬ್ಯುಸಿ ಆಗ್ಬಿಟ್ಟವ್ರೆ, ಎಲ್ಲೂ ಕರ್ಕೊಂಡು ಹೋಗಕ್ಕೆ ರೆಡಿ ಇಲ್ಲ.
ಟೈಮ್ ಹಾಂ
ಅದು ಏ ಮ್ಯಾಟ್ರು ಈಗ ಅಷ್ಟೇ, ಇನ್ನು ಎಲ್ಲ ಟೈಮಲ್ಲೂ ಹಂಗೆ ಇರುತ್ತೆ. ಮನೆಗೆ ಬಂದರೆ ಸಾಕು, ಸಾಕಾಗೈತೆ ಕಣೆ ಸಾಕಾಗೈತೆ ಅಂತ ಡವ್ ಮಾಡೋದ್ರಲ್ಲೇ ಹೇಳ್ತಾರೆ. ಬರೀ ಡವ್, ಕನುಷಿನೂ ಸಂತನೂ ಡವ್ ಮಾಡೋಕ್ಕೆ ಲಾಯಕು ಅಲ್ವಾ ಸಂತ?
ಓಕೆ.
ಓಕೆ, ಡವ್ ಅನ್ನೋದು ಅವ್ರ ಇದಕ್ಕೆ ಬಂದ್ಬಿಟ್ಟೈತೆ. ಬೆಳಗ್ಗೆ ಕನುಷಿಗೆ ಅಂತಿದ್ರು ಏನಂತ, ಏನೋ ಇವಳಿಗೆ ಒಂಬತ್ತು ವರ್ಷ ನಾನು ನೆಲದಲ್ಲೇ ಅವಳಲ್ಲೇ ಇನ್ನೂ ಬೆಳೆದೇ ಇಲ್ವಲ್ಲೇ ಅಂತೆ. ಅದು ಅವ್ರದೇ ಫ್ಯಾಮಿಲಿ ಬಳುವಳಿ, ನೆಲದಲ್ಲೇ ಕೂತಿರೋ ಅಂಥದ್ದು, ಬೆಳೆಯಲ್ಲ ಅವ್ರ ಫ್ಯಾಮಿಲಿಲಿ, ಎಲ್ಲರೂ ಕುಳ್ಳರು ಅಲ್ವಾ ಏನ್ರಿ?
ಹಾಂ, ನಾನು ಉದ್ದ ಇಲ್ವಾ?
ಯಾವ್ದು ಇದ್ದೀರಿ ಸಂತನಿಗೇನು ತೀರಾ ಹೈಟ್ ಇಲ್ಲ, ಅಂದರೆ ಹುಡುಗರಿರೋ ಹೈಟಿಗೆ ಏನಿಲ್ಲ. ಅವ್ರ ಸ್ಟೇಷನಲ್ಲಿ ನಿಂತು ಫೋಟೋ ತೆಗ್ಸ್ಕೊಂಡಿರ್ತಾರಲ್ಲ, ಅವ್ರದ್ರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸೈಡಲ್ಲಿ ಒಂದಿಷ್ಟು ಉದ್ದ ನಿಂತಿರುತ್ತೆ ಕುಳ್ಳಕ್ಕೆ ಮೋಟಾರ್ ಈ ಥರ ಅಂತ. ಯಾವ ಹೈಟ್ ಇದ್ದೀರಿ? ಇದಲ್ಲಪ್ಪ, ಈ ಪವರ್ ಅಲ್ಲ, ಇದು ಹಿಂಗಿದ್ದೀರಾ ಹಿಂಗಿದ್ದೀರಾ ಟಾಲ್ ಪರ್ಸನ್ ಅಲ್ಲ.
ಹ್ಞೂ, ಯಾವುದು
ಆ ಫ್ಯಾಮಿಲಿಲಿ ಅಂದರೆ ನಿಮ್ಮ ಅಪ್ಪ ಉದ್ದ ಇದ್ರಾ? ಎಷ್ಟು ಉದ್ದ ಇತ್ತು?
ಕುಳ್ಳ.
ಕುಳ್ಳನೇನಾ? ಅದೇ ಅವ್ರ ಫ್ಯಾಮಿಲಿ ಬಳುವಳಿ ಅದು. ಸಾನು ಹಾಗೆ ಕುಳ್ಳಿ, ಕನು ನಾನು ಕುಳ್ಳಿ ಅಂತ ಅಲ್ಲ, ತೀರಾ ಹೈಟ್ ಇದ್ದೀನಿ ಅಂತಲ್ಲ, ನಾನು ಮೀಡಿಯಮಾಗೇ ಇದ್ದೀನಿ. ಬಟ್ ಆದರೆ ಇವರು ಫ್ಯಾಮಿಲಿನೇ ಅಂದರೆ ಇವ್ರು ಅಕ್ಕದಿರ ಔಟ್ ಹೈಟ್ ಇದ್ದಾರೆ. ಅಕ್ಕ ಅಂದರೆ ಒಬ್ರು ಅಕ್ಕ ಮಾತ್ರ ಹೈಟ್ ಇರೋದು, ಅವ್ರನ್ನ ಯಾರು ಹೊತ್ಕೊಂಡ್ರೋ ಗೊತ್ತಿಲ್ಲ, ಅವ್ರೊಬ್ಬರು ಮಾತ್ರ ಹೈಟ್ ಇದ್ದಾರೆ. ಇನ್ನೆಲ್ಲರೂ ಮೀಡಿಯಮ್ ಮೀಡಿಯಮ್ ಮೀಡಿಯಮಲ್ಲಿ ಇದ್ದಾರೆ, ಇಷ್ಟಿಷ್ಟಿಷ್ಟಿಷ್ಟಿಷ್ಟಿಷ್ಟೇ ಹಾಗೇನೆ. ಕುಳ್ರಿಗೆ ಬುದ್ಧಿ ಜಾಸ್ತಿ ಅಂತಾರಲ್ಲ, ಹಾಗೆ ನಮ್ಮ ಸಂತಗೆ ಭಾರಿ ಬುದ್ಧಿ, ಕ್ರಿಮಿನಲ್ ಬುದ್ಧಿ, ನನ್ನನ್ನು ಸೈಲೆಂಟ್ ಮಾಡೋ ಬುದ್ಧಿ ಜಾಸ್ತಿ. ಕಳ್ಳು ನಂಬಿದ್ರು ಕುಳ್ಳು ನಂಬೇಡ ಅಂತಾರಲ್ಲ, ಹಂಗೆ ನಮ್ಮ ಸಂತು ನನ್ನ ನಂಬಲ್ಲ ಜಾಸ್ತಿ ಅಲ್ವಾ ಸಂತು? ಓವನಲ್ಲಿ ಇಟ್ಟು ಬಿಸಿ ಮಾಡ್ತಿದ್ದೆ. ಬಟ್ ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ ಆಗ್ಬಿಟ್ಟೈತೆ. ಹೋಗಿ ತಗೊಬರೋಣ ಅಂತ ಆಸೆ, ಬಟ್ ಬಿಸಿಲು ನೋಡಿದ್ರೆ ಭಯ ಅನಿಸ್ತೈತೆ, ಆದರೂ ಬಿಡಲ್ಲ, ಹೋಗಿ ತಂದೇ ತರ್ತೀನಿ. ಏನ್ರಿ ಗುರಾಯಿಸ್ತಾ ಇದ್ದೀರಾ? ಬಾಯಿ ಮುಚ್ಕೊಂಡೋಗಿ.
ಸಂಜೆ ಸಂಜೆ ಕರ್ಕೊಂಡು ಹೋಗ್ತೀನಿ.
ಬೇಡ, ನೀವು ಕರ್ಕೊಂಡೋಗೋದು ಬೇಡ, ನೀವು ಕೊಡ್ಸೋದು ಬೇಡ, ನಾನೇ ಹೋಗ್ತೀನಿ. ಎಷ್ಟು ಸರಿ ಕೇಳಿದ್ರು ಅಷ್ಟೇ, ಈಗ ಕೊಡಿಸ್ತೀನಿ ನಾನೇ ಅಂತ ಡೌ ಮಾಡೋದು. ಈ ಇನ್ನೊಂದೇನು ಗೊತ್ತಾ, ನಮ್ಮ ಮನೇಲಿ ರೀಸನ್ ಪ್ರಾಬ್ಲಮ್ಮು, ನಾನು ಹೋಗ್ತೀನಿ ಅಂದಾಗ ಪರವಾಗಿಲ್ಲ ನಾನೇ ಬರ್ತೀನಿ ಅನ್ನೋದು, ಬಂದ ಮೇಲೆ ಏ ಇವತ್ತೇ ಬೇಕಾ, ನಾಳೆ ಕೊಡ್ಸಿದ್ರಾಗಲ್ವಾ, ಅರ್ಜೆಂಟಾ, ಏನಕ್ಕೆ ನಾಳೆ ಮಾಡ್ಕೊಳ್ಬೇ ಬಿಡು ಪರವಾಗಿಲ್ಲ, ಕೆಲಸ ಐತೆ ಅಂದರೆ ಹೇ ಕೆಲಸನೇ ಮಾಡಬೇಡ, ಅದೇ ಕೆಲಸ ನಿನ್ನ ಕೆಲಸನೇ ಮಾಡ್ಕೊ, ಈ ಥರ ಡೌಗಳು ಮಾಡೋದು. ಅದಕ್ಕೆ ಅವ್ರು ನಂಬಕ್ಕೆ ಹೋಗಲ್ಲ, ಇವಾಗ ನಾನೇ ಹೋಗೋದೆ.
ಹ್ಞೂ ಏನು ಬೇಕಾಗಿದ್ವೋ ಅದನ್ನು ತಗೊಂಡು ಬಂದೆ. ಬಿಸಿಲು ಹೆಂಗೆ ಹೊಡಿತೈತೆ ಅಂದರೆ ಇದು ಬೆಂಗಳೂರಲ್ಲ, ಬೀದರು ಗುಲ್ಬರ್ಗ ಆಗ್ಬಿಟ್ಟೈತೆ. ಆ ರೇಂಜ್ ಬಿಸಿಲು ಹೊಡಿತೈತೆ, ಸೆಕೆ ತಡೆಯೋದಕ್ಕಾಗ್ತಾಯಿಲ್ಲ. ಮನೆಗೆ ಹೋದ ತಕ್ಷಣ ಫ್ಯಾನ್ ಹಾಕ್ಕೊಂಡು ಕೂತ್ಬಿಡೋಣ ಅನ್ಕೊಂಡು ಬಂದರೆ ಕರೆಂಟೇ ಹೋಗ್ಬಿಟ್ಟೈತೆ. ನನ್ನ ಸೆಕೆನೂ ತಡ್ಕೊಳ್ಳೋದಕ್ಕಾಗ್ತಾಯಿಲ್ಲ. ಅದಕ್ಕೆ ಸ್ವಲ್ಪ ಹೊತ್ತು ಹೆಂಗೋ ಚಾರ್ಜಿಂಗ್ ಫ್ಯಾನ್ ಇತ್ತು, ಅದನ್ನು ಇಟ್ಕೊಂಡು ಕೂತಿದ್ದೀನಿ ಗಾಳಿ ಹಾಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಒಂದಿಷ್ಟು ಚಿಕ್ಕ ಗಮ್ಗೋಸ್ಕರ ಅಷ್ಟು ದೂರ ಹೋಗಿ ಬಂದಂಗೆ ಆಯಿತು. ಇನ್ನೂ ದೊಡ್ಡದೇ ತೊಗೊತಿದ್ದೆ ಫ್ಯಾಬ್ರಿಕ್ ಗ್ಲೂ, ಬಟ್ ಆದರೆ ನಾನು ಬ್ಯಾಂಗಲ್ ಸ್ಟೋರ್ಗೆ ಹೋಗಿದ್ದು, ಬ ಅಂದರೆ ಥ್ರೆಡ್ ಅಂಗಡಿಗೆ ಹೋಗಿದ್ರೆ ಅಲ್ಲಿ ಸಿಕ್ಕಿರೋದು. ಬಟ್ ಆದರೆ ಬ್ಯಾಂಗಲ್ ಸ್ಟೋರಲ್ಲಿ ಚಿಕ್ಕದೇ ಸಿಕ್ಕಿದ್ದು ಅದು. ಇನ್ನು ನಮ್ಮ ಕನುಷಿ ಒಂದಷ್ಟು ರಿಬ್ಬನ್ಗಳು ಹಾಳು ಮಾಡ್ತಾ ಇರ್ತಾಳೆ ಅದು. ಹಾಗೆ ರಬ್ಬರ್ ಬೇಕಿತ್ತು. ಇನ್ನು ಅರಿಶಿನ ಕುಂಕುಮ ಎರಡೂ ಖಾಲಿಯಾಗಿದ್ವು ಮನೆಯಲ್ಲಿ. ಅಂದರೆ ಸಂತು ತಂದಿದ್ದಾರೆ, ಗೋಪುರಮ್ದು ತರ್ತಾರೆ, ನನಗೆ ಅಷ್ಟು ಇಷ್ಟ ಆಗಲ್ಲ ಅದು. ಅಂದರೆ ಬಾಗಿಲಿಗೆಲ್ಲ ಹಚ್ಚೋದಕ್ಕೆ, ದೇವ್ರ ಫೋಟೋಗೆಲ್ಲ ಹಚ್ಚಿದ್ರೆ ಸ್ಟಿಕ್ ಆಗಲ್ಲ ಅದು, ಪುಡಿ ಪುಡಿ ಥರ ಉದ್ರೋಗ್ಬಿಡುತ್ತೆ. ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ಬೇರೆ ತರ್ತೀನಿ. ಯಾವುದೋ ಒಂದು ಕಂಪ್ನಿದು, ಅದು ಜಾಸ್ತಿ ದೊಡ್ಡ ಪ್ಯಾಕೆಟ್ ಇರಲಿಲ್ಲ, ಹತ್ತತ್ತು ರೂಪಾಯಿ ಪ್ಯಾಕೆಟ್ ಇತ್ತು, ಅದನ್ನು ತೊಗೊಂಡು ಬಂದೆ. ಇವಾಗ ಕೂತು ಕುಚ್ಚು ಕಟ್ಟಬೇಕು, ಬಟ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಕುಚ್ಚು ಕಟ್ಟೋ ಕೆಲಸ ಮಾಡ್ತೀನಿ. ಆಗ್ತಾಯಿಲ್ಲ ಇವಾಗ, ಫುಲ್ ಸುಸ್ತಾಗ್ಬಿಟ್ಟೈತೆ. ಬಂದ ತಕ್ಷಣ ಘಟ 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 ಅಂತ ಎರಡು ಲೋಟ ನೀರನ್ನ ಕುಡಿದೆ. ಏನೊಳ್ಳೆ ರಕ್ತ ಕುಡ್ದೊಳ್ಳೆ ರೇಂಜ್ಗೆ ಹೇಳ್ತಾ ಇದ್ದೀನಿ. ಇನ್ನು ಇವತ್ತು ಬೇಬಿ ಕುಚ್ಚನ್ನ ಹಾಕ್ತಾ ಇದ್ದಿದ್ದು, ಕ್ರೋಶದಲ್ಲಿ ಏನು ಬೇಡ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟು ಈ ಕ್ರೇಪ್ ಸಿಲ್ಕ್ ಸ್ಯಾರಿಗಳಿಗೆಲ್ಲ ಬೇಬಿ ಕುಚ್ಚುಗಳೇನೆ ಚೆನ್ನಾಗಿ ಕಾಣಿಸೋದು. ಮುಂಚೆ ವಿಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ, ಕ್ರೋಶದಲ್ಲೂ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಇವತ್ತು ಇದನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ನಾನು ಯಾವುದನ್ನು ಈ ಕುಚ್ಚು ಅಂತಲ್ಲ, ಈ ಕುಚ್ಚು ಎಲ್ಲರೂ ಕಟ್ತಾರೆ ಆಲ್ಮೋಸ್ಟು. ಕ್ರೋಶ ಕುಚ್ಚು ನಾನು ಏನೂ ಹೊರ್ಗೋಗಿ ಎಲ್ಲೂ ಕಲೀಲಿಲ್ಲ. ನಮಗೆ ಇದ್ದಿದ್ದ ಪರಿಸ್ಥಿತಿಗಳು ಅದನ್ನು ನನಗೆ ಕಲಿಯೋ ಥರ ಮಾಡ್ತು. ಹೊರಗೋಗಿ ಕಲೀದೇ ಇದ್ರೂ ಯೂಟ್ಯೂಬ್ ನೋಡಿ ಕಲಿಯೋ ಥರ ಮಾಡ್ತು. ಮುಂಚೆ ವಿಡಿಯೋದಲ್ಲಿ ಒಂದ್ಸರಿ ಹೇಳಿದ್ದೀನಿ ಇದನ್ನು ಹೇಗೆ ಕಲಿತೆ ಅಂತ ಹೇಳ್ಬಿಟ್ಟು ಕಲಿಸಿದ್ದು. ಬಟ್ ಇವತ್ತು ಯೂಸ್ ಆಗ್ತಿದೆ. ಇವಾಗ ನಮಗೆ ಕೊಡೋದಕ್ಕೆ ಆಗ್ತಿಲ್ಲ ಅಂತಲ್ಲ, ನಾನು ಕೇಳಿದ್ರೆ ಸಂತು ಕೊಡ್ತಾರೆ, ದುಡ್ಡು ಕೊಟ್ಟೆ ಹಾಕ್ಸ್ಕೊಳ್ಬೋದು. ಬಟ್ ಕಲ್ತಿರೋದನ್ನು ಯಾಕೆ ವೇಸ್ಟ್ ಮಾಡಬೇಕು? ಅದನ್ನು ಕಷ್ಟಪಟ್ಟು ಅವತ್ತು ಕಲ್ತಿದ್ದೀನಿ, ಇವತ್ತು ಸುಖವಾಗಿದ್ದೀವಿ ಅಂತ ಅದನ್ನು ಬಿಡೋದು ಬೇಡ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಬೇರೆಯವ್ರದ್ಕೆಲ್ಲ ಹಾಕ್ತೇ ಇರ್ಬೋದು, ನನ್ನ ಸೀರೆಗಳಿಗೆ ನಾನು ತುಂಬ ನೀಟಾಗಿ ಪರ್ಫೆಕ್ಟಾಗಿ ಬರೋ ಥರನೇ ಕುಚ್ಚುಗಳನ್ನ ಹಾಕ್ಕೊತೀನಿ, ಏನು ಬಿಡೋದಿಲ್ಲ. ನನಗೆ ಕಂಫರ್ಟಬಲ್ ಆಗೋ ಥರ ನನಗೆ ಹಾಕ್ಕೊತೀನಿ ನಾನು. ಇನ್ನು ಈ ರೀತಿ ಕುಚ್ಚು ಕಟ್ಟಿದೆ, ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಅದಾದಮೇಲೆ ಸಾನು ಕನುಷಿನೂ ಬಂದರು, ಹಾಗೆಯೇ ಆಟ ಆಡ್ತಾಯಿದ್ಲು ಕನುಷಿ. ಇನ್ನು ಸಾನುಗೆ ಸ್ವಲ್ಪ ತಲೆಯಲ್ಲಿ ಡ್ರಾ ಡ್ಯಾಂಡ್ರಫ್ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ಮಮ್ಮಿ ಇದು ನನಗೇನಾದರೂ ಡ್ಯಾಂಡ್ರಫ್ಗೆ ಸೊಲ್ಯೂಷನ್ ಮಾಡಿ ಮಮ್ಮಿ ಅಂತ ಹೇಳಿದ್ಲು. ಅಲೋವೆರಾ ಕಟ್ ಮಾಡ್ಕೊಂಡು ಬಂದುಬಿಟ್ಟು ಅಲೋವೆರಾ ಹಚ್ಚಿ ಅದು ಡ್ರೈ ಆಗೋವರೆಗೂ ಬಿಟ್ಟು ಆಮೇಲೆ ಸ್ನಾನ ಮಾಡಿದ್ರೆ ಚೆನ್ನಾಗಿರುತ್ತೆ, ಅಂದರೆ ಸ್ವಲ್ಪ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹಚ್ಕೊಡ್ತಾಯಿದ್ದೆ.
ಇವಾಗ ಪಾನಿಪುರಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ಕುಚ್ಚು ಕಟ್ಟಿದಾದ್ಮೇಲೆ ಫುಲ್ ಬೆನ್ನೋವು ಶುರು ಆಯಿತು. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿ ಇವಾಗ ಪಾನಿಪುರಿ ಮಾಡೋಣ ಅಂತ ಬಂದಿದ್ದೀನಿ. ನಿಜಕ್ಕೂ ಬೆನ್ನೋವು ಬಂದರೆ ಹೆಂಗಿರುತ್ತೆ ಅಂದರೆ ಡಾಕ್ಟ್ರೇ ಬೇಡ, ಬೆನ್ನಲ್ಲಿ ಎಷ್ಟು ಮೂಳೆ ಇದೆ ಅಂತ ಚೆಕ್ ಮಾಡೋಕ್ಕೆ ಅಷ್ಟು ನೋವು ಗೊತ್ತಾಗ್ತಾ ಇರುತ್ತೆ. ಸಾಕಾಯಿತು. ಅಂದರೆ ಒಂದೇ ಟೈಮ್ ಕಟ್ ಮುಗಿಸಿದ್ರೆ ಸಾಕಾಗುತ್ತೆ. ಸ್ವಲ್ಪ ಸ್ವಲ್ಪ ಕಟ್ ಎತ್ತಿಡ್ಬೋದು, ಬಟ್ ಆದರೆ ನಾನು ಹಿಡ್ದಿರೋ ಕೆಲಸನ ಬಿಡೋ ಅಂಥದ್ದಲ್ಲ, ಬಿಡೋದಿಲ್ಲ. ಮಾಡಿ ಮುಗಿಸ್ಬಿಡ್ಬೇಕು, ಆಮೇಲೆ ಆರಾಮಾಗಿ ಕೂತ್ಕೋಬೇಕು. ಬಿಟ್ಟೆ ಅಂದರೆ ಆ ಕೆಲಸ ಇನ್ನು ಮತ್ತೆ ಮಾಡೋ ಮನಸ್ಸೇ ಬರಲ್ಲ ನನಗೆ. ಅದಕ್ಕೋಸ್ಕರ ಫಸ್ಟಿಗೆ ಪೂರ್ತಿ ಕಂಪ್ಲೀಟಾಗಿ ಮಾಡಿ ಮುಗಿಸ್ಬಿಟ್ಟೆ. ಇವಾಗ ಪುರಿಗಳನ್ನ ಕರಿತಾ ಇದ್ದೀನಿ. ಇಲ್ಲಿ ಆಲೂಗಡ್ಡೆ ಬೇಯಿಸಿಟ್ಟಿದ್ದೀನಿ, ಇಲ್ಲಿ ಹುಣಸೆಹಣ್ಣು ನೆನೆ ಹಾಕಿದ್ದೀನಿ. ಚಟ್ನಿ ರೆಡಿ ಇರುತ್ತೆ. ನಾರ್ಮಲಾಗಿ ಯಾವಾಗಲೂ ನಮ್ಮ ಮನೆಯಲ್ಲಿ ಪಾನಿಪುರಿ ಚಟ್ನಿ ಅಂತೂ ಕಾಮನ್ ಆಗಿರುತ್ತೆ. ಸೊ ಹಾಗಾಗಿ ಚಟ್ನಿ ಹಾಕಿ ಮಿಕ್ಸ್ ಮಾಡೋದಷ್ಟೇ. ಎಲ್ಲ ರೆಡಿ ಆಯಿತು. ಸಂತೂನು ಡ್ಯೂಟಿಗೆ ಹೋಗ್ತಿದ್ರು, ಬಂದಿದ್ರು. ಈಗ ಸ್ವಲ್ಪ ಹೊತ್ತಲ್ಲಿ ಬಂದರು. ಡ್ಯೂಟಿಗೆ ಹೋಗಿ ಬರ್ತೀನಿ ಸ್ಟೇಷನ್ ಹತ್ರ ಅಂತ ಹೇಳ್ಬಿಟ್ಟು ಹೊರಟಿದ್ರು. ಅದೇ ಬೆಳಗ್ಗೆ ಕೋರ್ಟ್ಗೆ ಹೋದರು. ಕೋರ್ಟಿಂದ ಬಂದು ವೆಯ್ಟ್ ಮಾಡ್ತಾಯಿದ್ರು. ತಿನ್ನೋಕ್ಕೇನಾದರೂ ಆಯ್ತಾ ಅಂತ ಕೇಳಿದ್ರು. ಅದಕ್ಕೋಸ್ಕರ ಪಾನಿಪುರಿ ಮಾಡ್ತಾಯಿದ್ದೀನಿ, ಕೂತ್ಕೊಳ್ಳಿ ಅಂದಿದ್ದೀನಿ. ಅವರು ಕೂತಿದ್ದಾರೆ, ಅವ್ರಿಗೂ ಸ್ವಲ್ಪ ಹಾಕ್ಕೊಟ್ಬಿಡ್ತೀನಿ ಬೇಗ ಬೇಗ ಮಾಡಿ. ಹೊರ್ಗೋಗಿ ತಿಂದರೆ ಒಂದು ಪ್ಲೇಟೆಲ್ಲ ಸಾಕೇ ಆಗಲ್ಲ. ನನಗೆ ಮಾತ್ರ ಸಾಕಾಗಲ್ಲ, ಯಾರಿಗೆ ಸಾಕಾಗುತ್ತೋ ಇಲ್ವೋ, ನನಗೆ ಸಾಕಾಗುತ್ತೆ ಅನ್ಸಲ್ಲ. ಅದಕ್ಕೆ ನನಗೆ ಜಾಸ್ತಿ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದು ಪಾನಿಪುರಿನೇ ಜಾಸ್ತಿ ಇಷ್ಟ. ಟೇಸ್ಟಲ್ಲೂ ಅಷ್ಟೇ ಮನೆಯಲ್ಲೇ ಚೆನ್ನಾಗಿರುತ್ತೆ. ಉಪ್ಪು ಖಾರ ನೋಡಿ ಹಾಕ್ಕೊಳ್ಬೋದು. ಅಲ್ಲಾದರೆ ಉಪ್ಪಿದ್ರು ತಿನ್ನೋದೆ, ಹುಳಿ ಇದ್ರೂ ತಿನ್ನೋದು.
ಈ ಎಣ್ಣೆಲಿ ಯಾವಾಗಲೂ ಯಾಕೆ ಕರಿತೀಯಾ?
ಇಲ್ದೆ ರಿಫೈನ್ಡ್ ಆಯಿಲ್ ಅಲ್ಲ,
ಅದೇ ಈ ಎಣ್ಣೆಲಿ ಯಾಕೆ ಕರಿತೀಯ? ಈ ಕರಿಬಾರ್ದು, ವಾಸನೆ ಚೆನ್ನಾಗಿಲ್ಲ.
ಏನಾಗಲ್ಲ. ಬೇಯಿಸ್ಬೇಕಾದ್ರೆ ವಾಸನೆ ಚೆನ್ನಾಗಿರಲ್ಲ, ತಿನ್ಬೇಕಾದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸರಿ, ಹುಣ್ಸೆಹಣ್ಣನ್ನ ಕಿವುಚ್ಕೊಂತೀಯಾ? ಹಾಂ, ಕಿವುಚ್ಕೊ ಮತ್ತೆ.
ಹ್ಞೂ ಇದೇನು ಹೊಸ್ದಾಗಿ ಕಲ್ತ್ಬಿಟ್ಟಿದ್ಯಾ?
ಏನು ಹ್ಞೂ
ಕಿವುಚ್ಕತ್ತೀಯಾ? ಕಿವುಚು ಅಲ್ಲ.
ಏನೋ ಬಾಯಿ ತಪ್ಪು ಬಂತು. ವರ್ಡಿಂಗ್ ವರ್ಡಿಂಗು ಲೆಕ್ಕ ಹಾಕ್ತಾಳೆ ಸಾನು.
ಮತ್ತೆ ನಮ್ಮಮ್ಮ ಯಾವತ್ತೂ ಕಿವುಚ್ಕತ್ತೀಯಾ ಅಂತ ಹೇಳ್ತಾರೆ. ಕಿವುಚೇ
ಅಲ್ಲ
ಇಲ್ಲ ಇಲ್ಲ ಇಲ್ಲ, ಅಷ್ಟೊಂದಿಲ್ಲ ಇಲ್ಲ, ತಾನೇ ಕಿವುಚ್ ಬರೇ ಅಂತಾಳೆ.
ಅಲ್ಲ, ಅದು ಬರುತ್ತೋ ಇಲ್ಲ ಬೇರೆ ಮಾಡ್ತೀಯೋ ಅಂತ ಕೇಳಿದ್ದು, ನಿನ್ನ ಮಾಡ್ದೇನೆ ಇರುವಂತ ಅಲ್ಲ ಕೇಳಿದ್ದು.
ಓ ಓ
ಓಹೋ,
ಆಯ್ತು, ಬೇರೆ ಮಾಡ್ತೀನಿ.
ಅರೆ ಪುರಿ ಕರಿತೀಯೋ ಅದಕ್ಕೆ ಮಾಡ್ತೀಯೋ ಅಂತ ಕೇಳೋಣ ಅಂದ್ಬಿಟ್ಟು ಹಂಗೆ ಕೇಳಿದ್ದ ಅಷ್ಟೇನೆ.
ಇದು ಕಿವುಚ್ಬೇಕಾ?
ಹಾಂ, ಇಲ್ಲ ಅಲ್ಲ, ಎಷ್ಟೈತೆ ಅಷ್ಟನ್ನು ಕಿವುಚ್ಬೇಕು.
ಇದೊಳಕೆಯ?
ನಾನು ಏನು ವರ್ಡಿಂಗ್ ತಪ್ಪಾಗಿ ಹೇಳ್ದೆ ಅಂದ್ಬಿಟ್ಟು ಹೇಳ್ತಾವಳಪ್ಪ ಅನ್ಕೊಬಿಟ್ಟಿದ್ದೆ. ನಾನಂದರೆ ಅಧಿಕಾರದಲ್ಲಿ ಹೇಳ್ತೀನಿ, ಏಯ್ ಮಾಡೆ ಇದು ಅನ್ನೋ ಥರ. ಅಧಿಕಾರ ನಂಗೆ ಐತೆ, ಯಾಕೆಂದರೆ ನಾನು ಅಷ್ಟು ಮಾಡ್ಕೊಡ್ತೀನಿ ಅವರಿಗೆ. ಮಾಡಲ್ವೇನೆ?
ಹ್ಞೂ
ಹ್ಞೂ, ಸೈಲೆಂಟಾಗಿ ಹ್ಞೂ ಅಂತಾಳೆ.
ಇಲ್ಲ,
ಇಲ್ಲ ಬೇಡವಾ? ಯಾಕೆ ಪುಳಿಯೋಗರೆ ಇಷ್ಟ ಇಲ್ವಾ?
ನಂಗೆ ಯಾಕೋ ಕಿಚ್ಕಿಚ್ತೀನಿ.
ಈ ಒಂದು ನಾಯಿ ಮರಿ ಅಲ್ಲೇ ಬಂದು ಎತ್ಕೊಳ್ಬಿಡುತ್ತೆ ಕೈ ಸುಟ್ಟು.
ನಮ್ಮ ನಾಯಿ ಮರಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ರಾಖಿ ಇದ್ದಿದ್ರೆ
ರಾಖಿ ಇದೆಯಾ?
ಇವಳ ಇವಳ ಆ ನಾಯಿ ಮರಿ ರಿಸೆಂಬಲ್ ಮಾಡ್ತಿರೋದು.
ಇನ್ನ ಎತ್ಕೊಂತಿದ್ಲು. ನಮ್ಮ ರಾಕಿನ ಕಳ್ಸಿದ್ಮೇಲೆ ರಾಖಿ ಪ್ಲೇಸಲ್ಲಿ ನಮ್ಮ ಕನ್ಶಿ ಅವಳು ಅಷ್ಟೇನೆ.
ರಾಖಿ ಸಿಗ್ತಾ ಇಲ್ಲ.
ರಾಖಿ ತಪ್ಸ್ಕೊಂಡ್ಬಿಟ್ಟವನೆ. ಹಾ, ಅಂದ್ರೆ ಎಲ್ಲೋ
ಅವನು ತಪ್ಸ್ಕೊಂಡಿಲ್ಲ, ಅವನು ಯಾರೋ ಎತ್ಕೊಂಡು ಹೋಗ್ಬಿಟ್ರು.
ಎಲ್ಲೋ ಬಿಟ್ಟು, ಅಂದ್ರೆ ನಾರ್ಮಲ್ ಆಗಿ ಓಡಾಡ್ಕೊಂಡು ಬರೋದಕ್ಕೆ ಅಂತ ಬಿಟ್ಟಿದ್ದಾರೆ. ಬಟ್ ಅವನು ಎಲ್ಲೋ ಹೋಗಿದ್ದಾನೆ ಗೊತ್ತಿಲ್ಲ, ಯಾರು ಎತ್ಕೊಂಡು ಹೋಗಿದ್ದಾರೆ ಗೊತ್ತಿಲ್ಲ. ಹಾ, ಎತ್ಕೊಂಡು ಹೋಗಿದ್ದಾರೆ ಗೊತ್ತಾಗ್ತಾ ಇಲ್ಲ. ಹಾ, ಅದು ಕನುಷಿ ಹೇಳ್ತಾ ಇದ್ಲು. ಕನುಷಿ ಎಲ್ಲ ನಂಗೂ ಅಳು ಬರುತ್ತೆ ಒಂದೊಂದು ಟೈಮು, ಬಟ್ ವಿಧಿ ಇಲ್ಲ. ಯಾರ ಮನೆ ಸೇರ್ಬೇಕು ಅಂತ ಇರುತ್ತೆ, ಅಲ್ಲಿ ಹೋಗಿರ್ತಾನೆ ಅಂದ್ಬಿಟ್ಟು ಸುಮ್ಮನೆ ಸಮಾಧಾನವಾಗಿದ್ದೀನಿ.
ಯಪ್ಪ, ನಾನು ಹೆಂಗಿಲ್ಲ,
ನೀನು ಹಂಗೆ ಇದೆಯಾ? ಒಳ್ಳೆ ಹೆಂಗ್ ಕಾಣಿಸ್ತಾ ಇದೆಯಾ ಹೇಳು?
ಯಾವುದೋ ಕಾರ್ಟೂನಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋವಾಗ ಕಾಣಿಸ್ತೀನಿ.
ಕಾರ್ಟೂನಲ್ಲಿ ಸೈನ್ಸ್ ಎಕ್ಸ್ಪೆರಿಮೆಂಟ್
ಇವರು ಜರ್ಕನ ಆ ಥರ ಇರ್ತಾರಲ್ಲವ, ಹುಚ್ಚಾಗ್ಬಿಟ್ಟಿದಾರಲ್ಲ ಫುಲ್.
ಅದೇ ಇದ್ರಲ್ಲಿ ಮೋಟು ಪತ್ಲುಲಿ.
ಹ್ಮ್ ಹ್ಮ್
ಏ ಅವಯ್ಯ ಬೋಡ ಕಣೆ, ಅವನಲ್ಲ ಇನ್ನೊಂದು ಯಾವ್ದ್ರಲ್ಲೂ ಐತೆ.
ಹೌದು.
ಏನ್ ಸ್ಮೆಲ್ಲು?
ಲ್ಯಾಪ್ಟಾಪ್ ಏನೋ ಸರ್ಚ್ ಮಾಡಿ ಇಟ್ಟಿದೆ, ವಾಪಸ್ ತಗೋ ಅಲ್ಲಿಗೆ.
ವಾ ಆಯ್ತು ಸಮಾಧಾನ.
ವಾಪಸ್ ಹೇಗಿರ ಎಲ್ಲ ಟಾಪಿಕ್ ಸರ್ಚ್ ಮಾಡಿ ಇಟ್ಟಿದೆ.
ಅದೇ ಇದು ಕೆಟ್ಟೋಗಿರೋ ಕಾಯಿ ಥರ ಸ್ಮೆಲ್ಲು.
ನಂಗೇನೋ ಅನಿಸ್ತಾ ಇಲ್ಲ.
ಹ್ಞೂ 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 ಮುಗ್ಗು ವಾಸನೆ.
ನನಗೂ ಅದೇ ಅನಿಸ್ತದೆ, ಒಂಥರ ಮುಗ್ ಮುಗ್ ವಾಸನೆ ಥರ.
ಪೇಸ್ಟು ತಿಂದಲ್ಲ, ಏನು ವಾಸನೆ ಹೊಡಿತೈತೆ?
ಏನೂ ಇಲ್ಲ, ಅದೇ ವಾಸನೆ ಹಾಕೊಂಡ್ಬಿಡುತ್ತೆ.
ಮೇತದಯ ಕೂತ್ಕೊಳ್ರಿ. ಆ ಕ್ರಿಕೆಟ್ನೂ ಬಿಡಲ್ಲ. ತಿನ್ನಿ ತಿನ್ನಿ, ತುಂಬ್ಕೊಡ್ತೀನಿ. ಕಣ್ಣು ಬೇಡವಾ ನಿಂಗೆ? ನೋಡ್ರಿ, ಬೇಡವಂತ ಅವಳಿಗೆ.
ಬೇಡ ಅಂದ್ರೆ ಬಿಡು, ಲ್ಯಾಪ್ಟಾಪ್ ಇಟ್ಕೊ.
ಲ್ಯಾಪ್ಟಾಪ್ ಕಿತ್ಕೊಳ್ಳೋ ಗಂಟೆ ಬೇಡ. ನಾನು ತಿಂದು ಮುಗಿಸ್ಬಿಟ್ಟು ಬಾಯ ಸಣ್ಣಲ್ಲಿ ಬಾ ಸಣ್ಣಲ್ಲಿ ತಿಂದು ಮುಗಿಸ್ಬಿಟ್ಟು ಲ್ಯಾಪ್ಟಾಪ್ ಕಿತ್ಕೊಳ್ಳೋಣ, ಅವಾಗ ಬೇಕಾಗಿರುತ್ತೆ. ಸಂತುಗೆ ಪಾನಿಪುರಿ ಎಲ್ಲ ಇಷ್ಟ ಆಗಲ್ಲ, ಮಧ್ಯಾಹ್ನ ಊಟ ಮಾಡಿಲ್ಲ ಅದಕ್ಕೆ ಬರ್ತಾ ಇರೋದು ತಿನ್ನಕ್ಕೆ ಅಲ್ವೇನ್ರಿ? ಪಾನಿಪುರಿ ತಿನ್ಬೇಕು ಅಂದ್ರೆ ನೀವು ಬೇಕಾದ್ರೆ ತಿನ್ನಿ, ನಂಗೆ ಬೇಡ ಅಂತ ಅನ್ನೋರು. ಅವ್ರು ಗೋಬಿ ಬೇಕಾದ್ರೂ ತಿಂತಾರೆ, ಪಾನಿಪುರಿ ಅಷ್ಟೇನು ಇಷ್ಟಪಡಲ್ಲ. ತಗೋ ಸಂತು.
ಮಸಾಲೆ ಪುರಿ ತಿನ್ಬಿಡುತ್ತೆ ಬಂದ್ಬಿಟ್ಟು.
ಹ್ಞೂ ಮಸಾಲೆ ಪುರಿನೂ ತಿಂತಾರೆ, ಪಾನಿಪುರಿ
ಏನು ಪಾನಿಪುರಿ ಬರೀ ಹುಡುಗರಿಗೆ ಇಷ್ಟನಾ?
ಹುಡುಗಿರೇ ಹುಡುಗಿರ್ ಲವರ್ ಪಾನಿಪುರಿ. ಹುಡುಗಿರ್ಗೋಸ್ಕರನೇ ಅಂತ ಪಾನಿಪುರಿ ಮಾಡಿರೋದು ಅಲ್ವಾ?
ಹೌದಾ? ಯಾರು ಮಾಡಿದ್ದ?
ಮಕಾಯ ಅಂತದು ಇಲ್ಲ, ಯಾರು ಗೊತ್ತು, ಅದನ್ನು ತಿಳ್ಕೊಬೇಕಾ ಸನು?
ಯಾರು ಮಾಡಿದ ಪಾನಿಪುರಿ ಫಸ್ಟ್ ಪದೇ?
ಏನ್ ಮಾಡ್ತಿದ್ಯಾ? ಸೇವಾ ಎಕ್ಸ್ಪೆರಿಮೆಂಟ್ ಮೇಲೆ ಸಾರು ನಿನ್ ತಲೆ ಕಟ್ಟಿರೋದ್ರಿಂದ ಎಕ್ಸ್ಪೆರಿಮೆಂಟ್ ಜಾಸ್ತಿ ಮಾಡ್ತಾ ಇದೀಯ ಬಿಡು. ಸರಿ
ನಾವು ಸೇವಾ ಕಂಡಿದ್ದೇವೆ ಫಸ್ಟ್ ಸ್ಕೂಲಲ್ಲಿ. ಹ್ಞೂ.
ತಗೊಳ್ರಿ. ಏನ್ ಕಾಂಪಿಟೇಷನ್ ನಿಂತಂತ ತಿಂತಾ ಇದೆಯಲ್ಲ ಸಂತು? ಅಯ್ಯೋ ಆಯ್ತು ಅಂದ್ಬಿಟ್ಟೆ ಅಂತ ನಾಚ್ಕೊಂಡು ಹೋಗ್ಬಿಡ ಬಾಯ್ಲಿ, ಇನ್ನೊಂದೆರಡು ತಿನ್ಕೊಂಡು ಹೋಗು. ತಿಂತೀಯಾ ಅಂತ ಅಂದ್ಬಿಟ್ಟೆ ಅಂತ ಬೇಜಾರು ಮಾಡ್ಕೊಂಡು ಹೋಗ್ಬಿಡ. ಹೋಗ್ಬಿಟ್ಬೇಕಾದ್ರೆ ಅದನ್ನು ನೀನು ಹಂಗ್ಸ್ಬಿಡ್ತೀಯ. ಪಾನಿಪುರಿ ತಿನ್ಬೇಕಾದ್ರೆ ನನ್ಗೆ ಹಂಗೆ ಅಂದ್ಬಿಟ್ಟೆ ಅಂತ ಬೇಡಪ್ಪ. ಇನ್ನೊಂದು ಲಾಸ್ಟ್ ಬೈಟು. ಸೀರಿಯಸ್ ಆಗ್ಬೇಡವಾ? ಅದೇನೇ ತಿನ್ನೋದು ಬಿಟ್ಬಿಟ್ಟು ಹಂಗೆ, ಓ ಅದನ್ನ ಹಾಕೊಳಕ್ಕೆ ಹಂಗೆ ತಿನ್ನೋದಾ? ಎಲ್ಲ ಪಾನಿಪುರಿ ತ ತಿಂದಿದ್ರು ಇಲ್ಲಿ ಹೋಗಿ ಇದ್ಯಾವುದು ಬಕ್ಕರ್ವಾಡಿನೋ ಪಕ್ಕರ್ವಾಡಿನೋ ಏನೋ ಆಯ್ತಲ್ಲ ಇದನ್ನು, ಓಹೋ ಬಾಕ್ರವಾಡಿ ಹೇಳ್ಕೊಡ್ತಾವಳೆ. ತಿನ್ನೋದನ್ನೇನಾದರೂ ಡೌಟ್ ಇದ್ದರೆ ನಮ್ಮ ಕನುಷಿ ಹತ್ರ ನೀಟಾಗಿ ತಿಳ್ಕೊಬೋದು. ಅದು ಆರೆಂಜ್ ತರ್ಸ್ಕೊಂಡು ಆರೆಂಜು ಎಲ್ಲದನ್ನು ತಿಂದು ಹಿಂಗೆ ಕುಣಿತಾವ್ರೆ, ತಿಂದಿರೋದನ್ನ ಕರಗಿಸ್ತಾವ್ರೆ ಅಷ್ಟೇ. ಏಯ್
ಅಯ್ಯೋ,
ಈ ರೀತಿ ಕುಣಿತಾ ಕೂತವ್ರೆ. ಏನು ಸಂತು ಡ್ಯೂಟಿಯಿಂದ ಬಂದು ಕರ್ಕೊಂಡೋಗಿ ಎರಡು ದಿವಸದಿಂದ ಇರ್ಲಿಲ್ವಲ್ಲ, ಅದಕ್ಕೆ ಇವತ್ತು ಕೊಡ್ಸ್ಕೊಂಡು ಬಂದಿರೋದು ಅಲ್ವೇನ್ರಿ? ನನಗೇನು ತಗೊಟ್ಟಿಲ್ಲ, ನಾನು ಕೇಳಿದೆ, ನನಗೇನು ಕೊಡ್ಸಿಲ್ಲ, ಅವ್ರಿಗೆ ಮಕ್ಳಿಗೆ ತಗೊಟ್ಟಿರೋದು ಅಷ್ಟೇ.
ಫ್ರೂಟ್ಸ್ ನೀನೇ ದ್ರಾಕ್ಷಿಯಾ?
ಬ್ಲ್ಯಾಕ್ ದ್ರಾಕ್ಷಿ ನಾನು ಅದು ಜ್ಯೂಸ್ ಮಾಡಿ ಇಡೋಕ್ಕೆ ಅಂತ ಕೇಳಿದ್ದು, ಇನ್ನೂ ಸ್ವಲ್ಪ ಜ್ಯೂಸ್ ಐತೆ.
ಏಯ್, ಶೌಟ್, don't shout. ಏನದು ಕೂಗೋದು?
ನಿಂದಂತೂ ಜಾಸ್ತಿ ಆಗ್ಬಿಟ್ಟೈತೆ, ನಾಲ್ಗೆನೆ ಕೈಮಾ ಮಾಡಿ ಇಟ್ಬಿಡ್ತೀನಿ.
ಒದ್ದು ಓಡಿಸ್ಬಿಡ್ತೀನಿ ಮನೆಯಿಂದ ಆಚೆ.
ಒಸಿ ಗಲಾಟೆ ಮಾಡ್ತಾ ಇಲ್ಲ, ಕೇಳಿ ಕೇಳಿ ಕಿವಿ ನೋವು ಬಂದ್ಬಿಟ್ಟೈತೆ ನನಗಂತೂ.
ಅಮ್ಮ, ಕುರಿ ನಾಲ್ಗೆ ಏನ್ ಮಾಡ್ತಾರೆ?
ಹಾಂ, ನಂಗೆ ಗೊತ್ತು,
ಕುರಿದು ನಾಲ್ಗೆ ಏನ್ ಮಾಡ್ತಾರೆ?
ತಿಂತಾರೆ
ಚಾಕ್ನ ಮಾಡ್ತಾರೆ, ಚಾಕ್ನ ಅಲ್ವೇನ್ರಿ? ಚಾಕ್ನ ತಿಂತಾರೆ ಎಲ್ಲ.
ತಿಂತಾರೆ.
ಏನು ಅವಳು ರೇ ರೆಸಿಪಿ ಏನು ಮಾಡ್ತಾರೆ ಅಂತ ಹೇಳ್ತಾ ಇರೋದು. ಏಯ್
ನಿಮ್ಮ ಮಗಳು ಹೋಗ್ಬಿಟ್ರೆ ನಿಮ್ಮ ನಿಮ್ಮ ಅಪ್ಪನ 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 ಹತ್ಕೊಳಕ್ಕೆ ಹಿಂಗೆ ನನ್ನ ತುಂಬ್ಕೊಂಡು ಹಿಂಗೆ ಹೋಯ್ತವಮ್ಮ.
ಏನು ಇವಾಗ ಊಟ ಮಾಡಬೇಕು. ಅನ್ನ ಮಾಡಿದ್ದೀನಿ, ಮೊಳಕೆಕಾಳು ಸಾಂಬಾರು, ಮೊಸರು ಎರಡೇನೆ ಇವಾಗ, ಅದಕ್ಕೆ ಅನ್ನ ಮಾಡಿದ್ದೀನಿ. ಓಕೆ, ಇನ್ನು ಇವತ್ತಿನ ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.